ಇಂಥವೆಲ್ಲ ಹೇಳ್ಬೇಕು. ಯಾರು ಬಸವರಾಜ್ ಸಿದ್ದಾಶ್ರಮ ಇಲ್ಲ, ಅವರು ಸಿದ್ದಾಶ್ರಮ ಕೆಳಗೋಗಿದಾರ, ಹಾ ಅಂಥವರೆಲ್ಲ ಹೇಳ್ಬೇಕು. ಸ್ವಾಮೀಜಿ ಅಂತವ್ರು ಹೇಳ್ಬೇಕು, ಎಲ್ಲ ಸ್ವಾಮೀಜಿಗಳು ಕೂಡ ಹೇಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ. ಅದಕ್ಕೆ ನಾವು ಇತ್ತೀಚೆಗೆ ವಿವೇಕಾನಂದರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಅದನ್ನೇ ಯುವ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಹಸಿದವನಿಗೆ ಯಾವ ಧರ್ಮದಲ್ಲಿ ಅನ್ನ ಕೊಡಲ್ವೋ ಆ ಧರ್ಮ ಧರ್ಮನೇ ಅಲ್ಲ ಅಂದ್ಬಿಡ್ತಾರೆ. ಹಸಿದವನಿಗೆ ಅನ್ನ ಕೊಡೋದಿಲ್ಲ, ಯಾವ ಧರ್ಮ ಕೊಡಲ್ವೋ ಆ ಆ ಧರ್ಮ ಧರ್ಮನೇ ಅಲ್ಲ, ಆ ಸಮಾಜ ಸಮಾಜನೇ ಅಲ್ಲ. ಇದು ನಾನು ಹೇಳಿದ್ದಲ್ಲ, ವಿವೇಕಾನಂದರು ಹೇಳಿದ್ದು. ನಾನು ಹೇಳಿದ್ರೆ ಅದಕ್ಕೆ ಬೇರೆ ಒಂದು ಟ್ವಿಸ್ಟ್ ಮಾಡ್ಬಿಡ್ತಾರೆ. ನಾನು ಹೇಳಿದ್ದಲ್ಲಪ್ಪ, ವಿವೇಕಾನಂದರು ಹೇಳಿದಂತ ಮಾತು ಇದು. ಇಷ್ಟು ಹೇಳಿ ನಾನು ಜಾಸ್ತಿ ಹೊತ್ತು ಇನ್ನೊಂದು ಸಮಾವೇಶಕ್ಕೆ ಹೋಗ್ಬೇಕು, ಅಲ್ಲಿಂದ ಬೆಂಗಳೂರಿನಲ್ಲಿ ಇನ್ನೊಂದು ಸಮಾವೇಶ ಇದೆ, ಅದಕ್ಕೆ ಹೋಗ್ಬೇಕು. ಸ್ವಾಮೀಜಿ, ನಾವು ನಿಮ್ ಜೊತೆ ಇರ್ತೀವಿ, ನೀವು ನೀವು ಹೇಳಿದಂತ ಎಲ್ಲನೂ ಮಾಡ್ಕೊಡಕ್ಕಾಗಿದ್ರು ಕೂಡ ಕೆಲವಂತೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ನಾನು ಇದು ಒಂದು ಹಿಂದುಳಿದ ಸಮಾಜ, ಹಿಂದುಳಿದ ಸಮಾಜದ ಜೊತೆ ಇರ್ತೇನೆ, ನಿಮ್ ಜೊತೆ ಇರ್ತೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮ್ಗೆಲ್ಲ ನಮಸ್ಕಾರಗಳನ್ನು ಮಾಡಿ ನಾನು ಪೂಜ್ಯ ಅಂಬಿಗರ ಚೌಡಯ್ಯನವರಿಗೆ ಗೌರವವನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.